ಹೊಸ ಗ್ರಾಹಕರಿಗೆ ಇದು ಸಮಸ್ಯೆ ಆಗ್ತಿದೆ. ನೀವು ಹೇಳ್ತಿರೋ ಪಾಯಿಂಟು ಹೊಸ ಗ್ರಾಹಕರಿಗೆ ಇದು ಸಮಸ್ಯೆ ಆಗ್ತಿದೆ. ಆದರೆ ಒಟ್ಟು ಒಂದು ಸಮಾಜವಾಗಿ ಇಂಥ ಅಕ್ರಮ ನಡೆದಾಗ ಬಹಿರಂಗವಾಗಿ ಒಂದು KTPP ಆ್ಯಕ್ಟಲ್ಲಿ ಏನು ಬೇಕಾದ್ರೂ ತಪ್ಪು ಮಾಡ್ಬೋದು, ಏನು ಮಾಡಿದ್ರು ತಪ್ಪಿಸ್ಕೋಬೋದು, ಬ್ಲ್ಯಾಕ್ ಲಿಸ್ಟೆಡ್ ಕಂಪ್ನಿ ಜೊತೆ ಒಡಂಬಡಿಕೆ ಮಾಡ್ಕೋಬೋದು, ಸೇಮ್ ಮ್ಯಾನುಫ್ಯಾಕ್ಚರಿಂಗ್ ಆಥರೈಸ್ಡ್ ಫಾರ್ಮನ್ನು ಇಬ್ಬರು ಬಿಡ್ಡುದಾರರು L1 L2 ಇಬ್ಬರು ಸೇಮ್ ಕಂಪ್ನಿ ಜೊತೆ ಒಡಂಬಡಿಕೆ ಮಾಡ್ಕೊಂಡಿರುವಂಥದ್ದು, ಕಾಸ್ಟು, ಈ ರೀತಿ ಒಂದು ನಮಗೆ ಟಿಪ್ ಆಫ್ the ಒಂದು ಮಾತ್ರ ನಾನು ನಿಮ್ಮ ಮುಂದೆ ಕಣ್ಣು ಬಿಚ್ಚಿಟ್ಟಿದ್ದೀವಿ. ಒಂದು ಇಶ್ಯೂ ಸ್ಮಾರ್ಟ್ ಮೀಟರ್ದೇ ಬಿಚ್ಚಿಟ್ಟಿದ್ದೀವಿ. ಇಂಥವು ನೂರಾರು ಇದ್ದಾವೆ. ಇವತ್ತು ಹೇಳ್ತಾ ಹೋದರೆ ಇಂಧನ ಇಲಾಖೆನಲ್ಲಿ ಹೋದರೆ ಇಂಥ ಭ್ರಷ್ಟಾಚಾರದ ಬ್ರಹ್ಮಾಂಡ ಇನ್ನೂ ಬೇಕಾದಷ್ಟಿದ್ದಾವೆ. ಒಂದು ಸ್ಮಾರ್ಟ್ ಮೀಟ್ರ್. ಸೊ ಇದನ್ನು ಒಂದು ತೋರಿಸಿದಾಗ ಜನರಲ್ಲಿ ಜಾಗೃತಿ ಆಗ್ಬೇಕು. ಎಲ್ಲರೂ ನನಗಾಗಿದೆ, ನಾಳೆ ಇನ್ನೊಬ್ರಿಗಾಗ್ಬೋದು. ಇದನ್ನೇ ಹಳೆ ಗ್ರಾಹಕರಿಗೂ ಎಕ್ಸ್ಟೆಂಡ್ ಮಾಡಿದ್ರೆ, ಈಗ ಹೊಸ ಗ್ರಾಹಕರಿಗೆ ಆಗ್ತಿರೋದನ್ನ ಹಳೆ ಗ್ರಾಹಕರಿಗೂ ಎಕ್ಸ್ಟೆಂಡ್ ಮಾಡಿದ್ರೆ ಏನು ಮಾಡ್ತಾರೆ? ಎಲ್ಲರೂ 1.5 ಲಕ್ಷ ದುಡ್ಡು ಕೊಡಬೇಕಾಗುತ್ತೆ. 1.5 ಲಕ್ಷ ರೂಪಾಯಿ ಕನಿಷ್ಠ ಒಂದೊಂದು ಮನೆಯಲ್ಲಿ 4-5 ಮೀಟ್ರು ಹಳೆ ಗ್ರಾಹಕರಿಗೂ ಎಕ್ಸ್ಟೆಂಡ್ ಮಾಡಿಬಿಟ್ರೆ ಅದು 1 ಲಕ್ಷ ಕೋಟಿ ದಡಕ್. 1 ಲಕ್ಷ ಕೋಟಿ ನೋಡಿ ಹೇಗೆ ಒಂದೇ ಒಂದು ಬರೀ ಮೀಟ್ರಲ್ಲೇ 1 ಲಕ್ಷ ಕೋಟಿವರೆಗೂ ಹಳೆ 2.5 ಕೋಟಿ ಗ್ರಾಹಕರಿಗೆ ಏನಾದ್ರು ಎಕ್ಸ್ಟೆಂಡ್ ಮಾಡಿಬಿಟ್ರೆ ಹೇಗಿರ್ಬೋದು ಸ್ಕೀಮ್ ಅಂತ ಯೋಚನೆ ಮಾಡಿ. ಇದು ಬಿಡಿ, ಇನ್ನು ಅಂಡರ್ಗ್ರೌಂಡ್ ಕೇಬಲ್ಗಳು, ಇನ್ನು ಪವರ್ ಪರ್ಚೇಸು, ಆ ಪರ್ಚೇಸು, ಈ ಪರ್ಚೇಸು, ಇಲ್ಲಿ ಪರ್ಚೇಸು, ಪವರ್ ಸೇಲಿಂಗು, ಕೋಲು, ಇವು ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಎಲ್ಲೆಲ್ಲಿ ಹೋಗ್ತದೋ ಸುಮ್ಮನೆ ಸ್ಯಾಂಪಲ್ಗೆ ಎಷ್ಟಿದೆ ಅಂದರೆ ಈ ಇಲಾಖೆಯಲ್ಲಿ ಬೇರೆ ಇಲಾಖೆನಲ್ಲೂ ಇರ್ಬೋದು, ಬೇರೆ ಎಲ್ಲ ಇಲಾಖೆನಲ್ಲೂ ಇರ್ಬೋದು. ಈ ಇಲಾಖೆನಲ್ಲಿ ನಾವು ನೋಡಿದಾಗ ಕಾನೂನು ಪರಿಪಾಲನೆ ಬಹಿರಂಗವಾಗಿ ಲೆಕ್ಕನೇ ಇಲ್ವಲ್ಲ. ಸದನದಲ್ಲಿ ಹೇಳಿದ್ರು ಲೆಕ್ಕ ಇಲ್ಲ, ಎಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೂ ಲೆಕ್ಕ ಇಲ್ಲ. ಸೊ ಇಂಥ ಬಂಡ್ಗೆಟ್ಟಂಥವ್ರಿಗೆ ಬೇಲಿನೇ ಎದ್ದು ಈ ರೀತಿ ಹೊಲ ಮೇಯ್ತಿದ್ರೆ ಯಾವ ರೀತಿ ನ್ಯಾಯ ಸಿಗ್ಬೋದು ಜನಕ್ಕೆ? ಎಲ್ಲಿದೆ ಅಂತ ನ್ಯಾಯ ಹುಡ್ಕೊಂಡು ಹೋಗ್ಬೇಕು? ಈ ರೀತಿ ಇಷ್ಟ ಬಂದಂಗೆ ಮೇಯ್ಕೊಂಡು ಬಂದಿರೋದು ಖಜಾನೆಗೆ, ಖಜಾನೆ ನೋಡ್ಕೊಂತ ಕೊಟ್ರೆ ಖಜಾನೆಗೆ ಕನ್ನ ಹಾಕುವಂಥವ್ರನ್ನ ಖಜಾನೆನ ಕಾಯ್ಬೇಕಾದ್ರೆ ಕನ್ನ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು? ಸೊ ಇದು ಭಾರತೀಯ ಜನತಾ ಪಾರ್ಟಿ ಏನಾರು ಕೈಗಿಟ್ಕೊಂಡ್ರೆ ಅದನ್ನು ತುದಿ ಮುಟ್ಟಿಸ್ತೀವಿ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಸ್ಪಷ್ಟವಾಗಿ ಇತಿಹಾಸದಲ್ಲಿ ನೀವು ನೋಡಿರ್ಬೋದು. ಈ ರೀತಿ ತೊಗೊಂಡಿರೋಂಥ ವಿಚಾರಗಳು ಯಾರು ನಿಮ್ಮ ಶಾಸಕರು ಹೋಗ್ಬಿಟ್ಟು PC ಆ್ಯಕ್ಟಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ನೋಡಿದ್ದೀರಾ? ಯಾವ್ದಾದ್ರು ಉದಾಹರಣೆ ಇದೆಯಾ?
ಯಾವುದು ಉದಾಹರಣೆ ಇದ್ರೆ ಹೇಳಿ. ಸೊ ಲಾಜಿಕಲ್ ಎಂಡಿಗೆ ತೊಗೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು. ಈ ಜಾಗೃತಿ ಜನ ಸಕ್ರಿಯವಾಗಿ ಭಾಗವಹಿಸಲಿ ಅಂತ. ಇದೆಲ್ಲ ಒಂದು ಕಡೆ ಈ ಕಾನೂನಲ್ಲಿ ಅವ್ರ ಮೇಲೆ ಶಿಕ್ಷೆ ತೆಗ್ಸೋದು, ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡೋದು, ಇವ್ರನ್ನ ಪ್ರಾಸಿಕ್ಯೂಷನ್ ಮಾಡಿಸೋದು, ಇವ್ರಿಗೆ ಶಿಕ್ಷೆ ಕೊಡಿಸೋದು ಒಂದು ಭಾಗ. ಆದರೆ ಇದು ವಿಚಾರ ಏನು ಅಂತ ಜನಕ್ಕೆ ತಿಳುವಳಿಕೆ ಮೂಡಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ತಿಳುವಳಿಕೆ ಮೂಡಿಸ್ಬೇಕು, ಅವರು ಭಾಗಿಗಳಾಗಬೇಕು, ನೋಡಬೇಕು, ಮಾಡಬೇಕು ಅಂತ ದೃಷ್ಟಿಯಲ್ಲಿ ಇವತ್ತು ಕೇವಲ ಬರೀ ಶಿಕ್ಷೆ ಕೊಡಿಸೋದು, ಕ್ರಮ ವಹಿಸೋದು ಒಂದೇ ಅಲ್ಲ, ಸಮಾಜದಲ್ಲಿ ಜಾಗೃತಿ ಮತ್ತು ಸಹಿ ಸಂಗ್ರಹ ಆಗಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ತಾ ಇದ್ದೀವಿ.
ಸರ್, ಜನರನ್ನ ಭಾಗವಹಿಸಕ್ಕೆ ಸಕ್ರಿಯರಾಗಬೇಕು ಅಂತ ಹೇಳ್ತೀರಾ, ನಿಮ್ಮ ಪಾರ್ಟಿಲೇ ಸಕ್ರಿಯತೆ ಇಲ್ವಲ್ಲ ಸರ್? ಈಗ ನೀವು ಸ್ಮಾರ್ಟ್ ಮೀಟರ್ ಹಗರಣ ಅಂದ್ರೆ ಯಾರು ಮಾತಾಡ್ತಾರೆ ಅಂದ್ರೆ ನಮ್ಗೆ ತಟ್ಟನೆ ಗೊತ್ತಾಗೋದು ಅಶ್ವಥ್ ನಾರಾಯಣ, ವಿಶ್ವನಾಥ್. ನಿಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡಲ್ಲ, ರಾಜ್ಯಾಧ್ಯಕ್ಷರು ಮಾತಾಡಲ್ಲ. ಅಂದ್ರೆ ನೀವೇ ಡಿವೈಡ್ ಮಾಡ್ಕೊಂಡಿದ್ದೀರಾ, ನಾನು ಇದನ್ನ ಮಾತಾಡಬೇಕು, ನಾನು ಇದನ್ನ ಮಾತಾಡಬೇಕು, ನನಗೆ ಇದು ಅಂತ ಏನಾದ್ರು ನಮ್ಗೆ ಅನುಮಾನ ನಮಗೆ ಕ್ಲಿಯರ್ ಮಾಡಿ.
ಈಗ ನೋಡಿ, ಇಲ್ಲಿ ಒಂದು ಎರಡು ವಿಚಾರ ಇದ್ದರೆ ನಾವು ನೀವು ಹೇಳಿದ್ಮೇಲೆ ಹೇಳ್ಬೋದು. ಇದೇನಾಗುತ್ತೆ ಅಂದರೆ, ಸಬ್ಜೆಕ್ಟು ನಿಮಗೆ ಮಾತಾಡ್ತಿದ್ರೆ ಎಷ್ಟಿದೆ ಸಬ್ಜೆಕ್ಟು, ಆಸ್ಪೆಕ್ಟ್ಸು ಜಾಸ್ತಿ ಇದೆ. ಇವತ್ತು ನಮ್ಮ ಮುಂದೆ 100 ವಿಚಾರ ಇದೆ, 100 ಸ್ಕ್ಯಾಂಡಲ್ ಇದೆ ಸರ್. 1 2 3 ಅಂತಲ್ಲ. ನನಗೇನೆ ಬೆಳಗ್ಗೆ ಮಾತಾಡಿದ್ರೆ ಮಧ್ಯಾಹ್ನಕ್ಕೆ ಇನ್ನೇನು ಸಬ್ಜೆಕ್ಟ್ ಮಾತಾಡಬೇಕು ಅಂತ ಗೊತ್ತಿಲ್ಲ.
ಡಿವೈಡ್ ಮಾಡ್ಕೊಂಡಿದ್ದೀರಾ.
ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನ ಮಾತಾಡಿದ್ಮೇಲೆ ಸಾಯಂಕಾಲ ಎಷ್ಟು ವಿಚಾರ ಇದೆ ಸರ್. ಯಾವ್ಯಾವ ಸಬ್ಜೆಕ್ಟ್ ಅಂತ ನೀವು ಸಹ ಎಷ್ಟಲ್ಲಿ ಬಂದು ನಮ್ಮನ್ನು ಕೇಳ್ತಾ ಇರ್ತೀರ. ಏನಪ್ಪ ಬೆಳಗ್ಗೆ ಎದ್ದರೆ ಇವ್ರದ್ದೇ ಅದು ಹೇಳ್ತಾನೆ ಇರ್ತಾರೆ. ಒಂದು ಸರ್ಕಾರದ ಅಕ್ರಮಗಳನ್ನು 1 2 ಆದರೆ ಮಾತಾಡ್ಬೋದು, 100 ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ದಿಕ್ಕಿನಲ್ಲೂ ಬೆಲೆ ಏರಿಕೆಯಿಂದ ಹಿಡಿದು ಭ್ರಷ್ಟಾಚಾರದಿಂದ ಹಿಡಿದು ಇವತ್ತು ಮೂಡ ಆಗಿರಲಿ, ವಾಲ್ಮೀಕಿ ಆಗಲಿ, ಇಂಥ ನೂರಾರು ಹಗರಣ ಮೇಲೆ ಹಗರಣ, ಹಗರಣ ಮೇಲೆ ಹಗರಣ, ಆತ್ಮಹತ್ಯೆಗಳ ಮೇಲೆ ಆತ್ಮಹತ್ಯೆ, ಈ ರೀತಿ ಇಶ್ಯೂಗಳು ನಮಗೂ ಗೊತ್ತಿಲ್ಲ ಎಷ್ಟು ಇಶ್ಯೂ ಮಾತಾಡಬೇಕು ಅಂತ. ಆದರೂ ನಾವು ಪ್ರಾಮಾಣಿಕವಾಗಿ ಯಾವುದನ್ನು ಒಂದಿಷ್ಟಿಷ್ಟು ಜವಾಬ್ದಾರಿ, ನೀವು ಹೇಳ್ದಂಗೆ ಇರ್ಬೋದು, ಒಂದಿಷ್ಟು ಜವಾಬ್ದಾರಿಗಳು ಇವಾಗ ಎಲ್ಲರೂ ಎಲ್ಲ ವಿಚಾರದಲ್ಲಿ ಇವಾಗ ಜನ ಆಕ್ರೋಶದಲ್ಲಿ ಅವ್ರು ಓಡಾಡ್ತಿದ್ದಾರೆ, ಇನ್ನೊಂದು ವಿಚಾರದಲ್ಲಿ ಅವ್ರು ಓಡಾಡ್ತಿದ್ದಾರೆ. ಸೊ ಎಲ್ಲರೂ ಓಡಾಡ್ತಿದ್ದೀವಿ, ನಾವು ಕೆಲಸ ಮಾಡಬೇಕಲ್ವಾ?
ಅಲ್ಲ, ಯಾಕೆ ಹೇಳ್ತಾ ಇದೀನಿ ಅಂದ್ರೆ
ಹಾಂ,
ಭೀಮಾ ಹೆಜ್ಜೆಗೆ ಹೋದ ಸರ್ ಕಾಂಪ್ಲೆಕ್ಸ್.
ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಸರಿಯಾಗಿ ಆನ್ಸರೇ ಕೊಡ್ಲಿಲ್ಲ, ಅದಕ್ಕೆ ಸರಿಯಾಗಿ ಕೂಡ ನಿಮ್ಗೆ ರಿಪ್ಲೈನೂ ಸಿಕ್ಲಿಲ್ಲ.
ಭೀಮಾ ಹೆಜ್ಜೆಗೆ ಇನ್ನೊಂದಿಷ್ಟು ದಿನ
ಇಂಥ ಸಂದರ್ಭದಲ್ಲಿ ಎಲ್ಲ ಒಟ್ಟಾಗಿದ್ರೆ ನಿಮ್ಮ ವಿರೋಧ ಪಕ್ಷದ ನಾಯಕರು ನೀವುಗಳೆಲ್ಲ ಒಂಥರ ಪುಷ್ ಮಾಡಿದ್ರೆ ಇನ್ನೂ ಜಾಸ್ತಿ ತಗೊಂಡೋಗ್ಬೋದಾಗಿತ್ತಲ್ಲ ಅಂತ.
ಒಟ್ಟಾಗೇನೆ, ಒಟ್ಟಾಗಿಲ್ಲದೆ ಇದ್ರೆ ನಮ್ಮನ್ನು ಬಿಟ್ಟಿರೋರ? ಒಟ್ಟಾಗೇ ಇದ್ದೀವಿ. ನೀವು ನೋಡಿದ್ದೀರಾ ಒಗ್ಗಟ್ಟು. ಅವ್ರಿಗೇನಂದರೆ ಇಷ್ಟು ಒಗ್ಗಟ್ಟು ಏನೇ ಇವರು ರಾಜಕೀಯದಲ್ಲೂ ಇಷ್ಟು ಒಗ್ಗಟ್ಟು ಕಾಣ್ಲಿಕ್ಕೆ ಸಾಧ್ಯನಾ ಅಂತ ನೋಡ್ತಿದ್ದಾರೆ. ಇಷ್ಟು ಒಗ್ಗಟ್ಟಲ್ಲಿ ನೀವು ಸದನದಲ್ಲಿ ಎಲ್ಲರೂ ನಮ್ಮಲ್ಲಿ ಅಪಸ್ವರ ನೋಡಿರೋದ್ರಿಂದ ಒಗ್ಗಟ್ಟಲ್ಲಿ ಒಂದಾಗಿ ನಾವು ಇವತ್ತು ಸರ್ಕಾರವನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ವಿ. ಮತ್ತು ಅವತ್ತು ಸಹ ಅವರೇನು ಒಂದು ಇಂಧನ ಸಚಿವರು ನಾವೇನು ಅವ್ರನ್ನ ತೆಗಳಬೇಕು ಅಂತ ಏನು ಮಾಡಲಿಲ್ಲ. ಅವತ್ತು ಗೌರವಾನ್ವಿತವಾಗಿ, ಸರ್ ಈ ರೀತಿ ಕಾಲಿಂಗ್ ಅಟೆನ್ಷನಲ್ಲಿ ನೀವು ತೊಗೊಂಡಿದ್ದೀವಿ, ಉತ್ತರ ಹೀಗಿದೆ, ಈಗ ನೋಡ್ರಿ ಹಿಂಗೆ ಉತ್ತರ ಕೊಡ್ತಿದ್ದೀರಾ, ಚರ್ಚೆಗೆ ತೊಗೊಂಡಿದ್ದಲ್ವಾ, ನಾವು ಬಡ್ಜೆಟ್ ಮೇಲೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ದು ಈ ರೀತಿ ಒಂದು ಸರ್ಕಾರದಲ್ಲೇ ಈ ರೀತಿ ಹಗರಣವನ್ನು ತಪ್ಪನ್ನು ಮಾಡ್ತಿರೋದನ್ನು ತಿಳಿಸಿದಾಗ ಮಾರನೇ ದಿನ ನಾನು 8:30ಗೆ ಬರ್ತೀನಿ, ಅರ್ಧ ಗಂಟೆ ಮುಂಚೆ ಮುಖ್ಯಮಂತ್ರಿ ಉತ್ತರ ಕೊಡೋ ಮುಂಚೆ ಬಂದು ನಾನು ಉತ್ತರ ಕೊಡ್ತೀನಿ ಅಂದರು. ಕೊಟ್ರಾ? ಆಯಿತು, ಅದಾಯಿತು. ಅದಾದಮೇಲೆ ಪತ್ರಿಕಾಗೋಷ್ಠಿ ಮಾಡಿದ್ರು, ನಾವು ಮಾಡಿದ್ವು, ಅವ್ರು ಮಾಡಿದ್ರು, ಉತ್ತರ ಕೊಟ್ಟರು. ತಿರ್ಗಿ ಅದಾದಮೇಲೆ 9 ಸುಳ್ಳು ಹೇಳಿದರು. ಸುಳ್ಳು ಹೇಳಿದ್ ನೀವು ಸುಳ್ಳು ಹೇಳ್ತಿದ್ಯಪ್ಪ ಅಂತ ಹೇಳಿದ್ರು. ನಾವು ಲೆಟ್ರ್ ಕೊಟ್ಟು ಇಂತಿಂಥ ದಾಖಲೆ ಕೊಡಿ ಅಂತ ಕೊಟ್ರಾ? ಬೇರೆಯವ್ರಿಗೆ ಬಿಡ್ರಿ, ನಮಗೇನೆ ಒಂದು ಪ್ರತಿಪಕ್ಷದ ಸರ್ಕಾರ ಈ ರೀತಿ ನಡ್ಕೊಂಡ್ರೆ ಇಲ್ಲಿ ಮುಖ್ಯಮಂತ್ರಿ ಇದ್ದಾರಾ, ಸರ್ಕಾರ ಇದೆಯಾ, ಅಕೌಂಟಬಿಲಿಟಿ ಇದೆಯಾ, IAS ಆಫೀಸರು, ಪ್ರಧಾನ ಕಾರ್ಯದರ್ಶಿಗಳು, MDಗಳು ಎಲ್ಲರೂ ಏನು ಅಂದರೆ ಎಲ್ಲರಿಗೂ ಏನು ಬೇಕು? ದುಡ್ಡು. ಎಲ್ಲ ಬಿಚ್ಚಿ ನಿಂತ್ಕೊಂಡ್ಬಿಟ್ಟು ಬರೀ ದುಡ್ಡಿಗೋಸ್ಕರ ನಿಂತ್ಕೊಂಡ್ಬಿಟ್ರೆ ಒಂದು ನಿಮಿಷದ ಒಂದೇ ಒಂದು ರೂಪಾಯಿ ನೈತಿಕತೆ ಇಲ್ಲದೇ ಇರ್ತಾರಲ್ಲ, ಯಾರಿಗೂ ಅಲ್ಲಿ ನೈತಿಕತೆ ಇಲ್ಲದೆ ಏನು ಮಾಡೋದಿದು? ಇಷ್ಟು ಬಂಡಗೆಟ್ಟ ಸರ್ಕಾರ.
ಸರ್, ಎಷ್ಟು ಅವಧಿವರೆಗೆ ಈ ಅಭಿಯಾನವನ್ನು ನೀವು ಕಂಟಿನ್ಯೂ ಮಾಡ್ತೀರಿ? ಯಾಕಂದ್ರೆ ನೀವು ಯಾವ ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳಿ ಉತ್ತರ ಕೊಡಲಿಲ್ಲ. 9 ಸುಳ್ಳುಗಳ ಬಗ್ಗೆ ನೀವು ಹೇಳಿದಾಗಲೂ ಕೂಡ ನೀವು ಅದಕ್ಕೆ ಅವ್ರು ಯಾವುದೇ ಒಂದು ಪ್ರೆಸ್ ಮೀಟ್ ಬಿಟ್ಟು ಬೇರೆ ಯಾವುದೇ ಸ್ಪಂದನೆ ಬರಲಿಲ್ಲ. ಆಗ ಇದನ್ನು ಎಷ್ಟು ಅವಧಿವರೆಗೆ ಮಾಡ್ತೀರಿ ನೀವು?
ನೋಡೋಣ, ಒಂದೆರಡು ತಿಂಗಳು ಮಾಡೋಣ, 2 ಮಂತ್ಸ್, ಒಂದೆರಡು ತಿಂಗಳು ಕಾಲ,
ಮುಂದಿನ ಅಧಿವೇಶನದವರೆಗೂ.
ಮುಂದಿನ ಅಧಿವೇಶನವರೆಗೂ ಮಾಡೋಣ. ಮಾಡಿ ಒಂದು ಸ್ವಲ್ಪ ಜಾಸ್ತಿ ಜಾಗೃತಿ. ಇದನ್ನೆಲ್ಲ ಮುಂದಿನ ದಿನ ಹೇಳಿದ್ನಲ್ಲ, ಪ್ರಾಸಿಕ್ಯೂಷನ್ಗೆ ಹೋಗ್ಬೇಕಾಗತ್ತೆ, ಎಲ್ಲ ಕಡೆ ತೋರಿಸ್ಬೇಕಲ್ಲ, ನ್ಯಾಯಾಲಯಕ್ಕೆ ಹೋಗುತ್ತೆ. ಈಗಾಗಲೇ ನಾಲ್ಕಾರು ಪೆಟಿಷನ್ PIL ಬರ್ತದೆ, ರಿಟ್ ಪೆಟಿಷನ್ಗಳು ಬರ್ತದೆ. ನಾಲ್ಕಾರು ದಿಕ್ಕಲ್ಲಿ CAG ಕೊಟ್ಟಿದ್ದೀವಿ, CAGನಲ್ಲಿ ಆಡಿಟ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಯಾವುದಕ್ಕೂ ನಾವೇನು ಮುಚ್ಚಾಕುವಂಥದ್ದು ಏನಿಲ್ವಲ್ಲ. ಇವತ್ತು ಭಾಳ ಸ್ಪಷ್ಟವಾಗಿ ಲೋಕಾಯುಕ್ತ SP ಕೊಟ್ಟಿದ್ದೀವಿ, ಲೋಕಾಯುಕ್ತರು ಕೊಟ್ಟಿದ್ದೀವಿ, ಎಲ್ಲ ಹಂತದಲ್ಲೂ ಕ್ರಮವನ್ನು ವಹಿಸ್ತಾ ಇದ್ದೀವಿ. ಯಾವ ದಿಕ್ಕಲ್ಲೂ ಲೂಸ್ ಎಂಡ್ಸ್ ಇಲ್ಲ.
ಸರ್, ಈಗ ನೀವೇನೋ ಹೋರಾಟ ಮಾಡ್ತಿದ್ದೀರ ಸರ್, ಸಹಿ ಅಭಿಯಾನ ಆಗುತ್ತೆ, ಬಟ್ ಹೊಸದಾಗಿ ಕನೆಕ್ಷನ್ ತಗೊಳೋರಿಗೆ ಅದೇ ರೇಟೇ ಇರುತ್ತಲ್ಲ ಸರ್?
ಈಗ ಕಾನೂನು ಕ್ರಮ ಜರುಗಿದ್ರೆ ಇರುತ್ತಾ?
ಅಂದ್ರೆ ಅಮೌಂಟ್ ರೀಪೇ ಮಾಡ್ತಾರಾ ಹೆಂಗೆ?
ಖಂಡಿತ ಮಾಡಲೇಬೇಕಲ್ಲ. ಮಾಡಿದವನಿಗೂ ಶಿಕ್ಷೆನೂ ಆಗುತ್ತೆ. ರೀಪೇ ಮಾಡೋದು ಒಂದೇ ಅಲ್ಲ, ರೀಪೇನೂ ಆಗಬೇಕು, ರೀಪೇ ಆಗಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು, ಸ್ಥಾನಕ್ಕೆ ರಾಜೀನಾಮೆ ಸಿಗಬೇಕು, ಮಂತ್ರಿ ರಾಜೀನಾಮೆ ಆಗಬೇಕು, ಸಂಬಂಧಪಟ್ಟ IAS ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು, ಎಕ್ಸ್ಪಲ್ಷನ್ ಆಗಬೇಕು, ಸಸ್ಪೆಂಡ್ ಆಗಬೇಕು, ಇತಿಹಾಸದಲ್ಲಿ ಒಳ್ಳೆ ಕ್ರಮ ಆಗಬೇಕು ಅಂತ ನಮ್ಮ ಎಲ್ಲ ಒತ್ತಾಯ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.